ಏನು ಇವತ್ತು ನಾವೆಲ್ಲ ಕೂಡ ಇಲ್ಲಿ ಸಂಕೇಶ್ವರ ಬಾಜಿ ಮಾರ್ಕೆಟ್ದಲ್ಲಿ ಕೂಡ ನಾವು ಸುಮಾರು ಇವತ್ತೆಲ್ಲ ಕೂಡ ಇಲ್ಲಿ ನಾವು ವೀಕ್ಷಣೆ ಮಾಡಕ್ ಬಂದಿದ್ದು. ನಮ್ಮ ಬಾಜಿ ಯಾವ ರೀತಿ ವ್ಯಾಪಾರ ಆಕೈತಿ ಏನ, ಯಾಕಂದ್ರೆ ಮೊನ್ನೆ 19 ತಾರೀಕ ಇಲ್ಲಿ ಅದು ಪ್ರೈವೇಟ್ ಬಾಜಿ ಮಾರ್ಕೆಟ್ ಬಂದ್ ಮಾಡಿ ಇಲ್ಲಿ ಗೌರ್ಮೆಂಟ್ ಎಪಿಎಂಸಿ ಒಳಗೆ ಪ್ರಾರಂಭ ಮಾಡಿತ್ತು. ಚಟುವಟಿಕೆ ಯಾವ ರೀತಿ ನಡೆದೈತಿ ಅನ್ನುವಂಥದ್ದು ನಾವು ಇಲ್ಲೆಲ್ಲ ಕೂಡ ನಾವು ನೋಡಕ್ ಬಂದ ಸಂದರ್ಭ ಬಹಳ ಇವತ್ತು ಸಂತೋಷ ಆಯ್ತು. ಯಾಕಪ್ಪ ಅಂದ್ರ ಇಲ್ಲಿ ಇರ್ತಕ್ಕಂಥ ವ್ಯಾಪಾರಸ್ಥರು ಕೂಡ ಸಾಕಷ್ಟು ವ್ಯಾಪಾರಸ್ಥರು ಇಲ್ಲಿ ನಾವು ರೈತರು ತಂದಿರ್ತಕ್ಕಂಥ ಬಾಜಿಯನ್ನ ಸಾಕಷ್ಟು ಇವತ್ತು ನೂರಾರು ಗಾಡಿ ಗಂಟ್ಲೆ ಇವತ್ತು ಬಾಜಿಯನ್ನು ಒಯ್ತಕ್ಕಂಥ ಚಟುವಟಿಕೆ ಪ್ರಾರಂಭ ಆಗೈತಿ. ಇಲ್ಲಿ ಇರ್ತಕ್ಕಂಥ ರೈತರು ಕೂಡ ಬಹಳ ಖುಷಿ ಅದಾರ. ಯಾಕಪ್ಪ ಅಂತಂದ್ರೆ ಇಲ್ಲಿ ಎಪಿಎಂಸಿ ಒಳಗ 1 ರೂಪಾಯಿ ಕೂಡ ಜಕಾತಿ ಇರಂಗಿಲ್ಲ. ಜಕಾತಿ ಇದು ತಗೋತಾರನ್ರಿ? 1 ರೂಪಾಯಿ ಕೂಡ ಜಕಾತಿ ಇರಂಗಿಲ್ಲ, ಒಂದರ ಕಮಿಷನ್ ಕೂಡ ಇರಂಗಿಲ್ಲ. ಅದೇ ರೀತಿಯಾಗಿ ಮತ್ತೆ ಯಾವ ರೀತಿಯೂ ಕೂಡ ಇಲ್ಲಿ ಬಾಡಿಗೆ ಇರಂಗಿಲ್ಲ. ಏನಾದರೂ ತಮ್ಮ ಗಾಡಿ ಫೋರ್ ವೀಲರ್ ಗಾಡಿ ತಗೊಂಬಂದ್ರಪ್ಪ ಅಂದ್ರೆ ಅದಕ್ಕೂ 200 ರೂಪಾಯಿ, 300 ರೂಪಾಯಿ ಏನ ಹಣ ತಗೋತಿರೋ ಅದು ಕೂಡ ಇಲ್ಲ. ಆಯ್ತ್ರಿ? ಅದಕ್ಕಾಗಿ ಇವತ್ತ ಎಲ್ಲ ರೈತರದ ಈ ಎಪಿಎಂಸಿ ಇನ್ನ ಬಲಿಷ್ಠ ಆಗ್ಬೇಕಾಗಿತ್ತು. ಬಹಳಷ್ಟು ನಮ್ಮ ಕೆಲವು ನಮ್ಮ ಅಣ್ತಮ್ರ ಇವತ್ತ ಹೋರಾಟ ಕೂಡ ಮಾಡಿದಾರೆ. ಇವತ್ತ ನಮ್ಮ ಕೆಲವು ಅಣ್ಣತಮ್ಮರ ಹೋರಾಟ ಮಾಡಿದಾರ. ಬಹುಶಃ ಪುರಸಭೆ ಒಳಗ ಇವತ್ತು ಹೋರಾಟ ಇತ್ತು, ನಾವು ಕೂಡ ಇಲ್ಲೇ ಇದ್ದು ಸುಮಾರು ನೂರಾರ 200-300 ರೈತರು ಕೂಡ ಇಲ್ಲಿ ಬಂದಿರು. ನಾವ್ ಯಾಕೆ ಅವ್ರ ಜೋಡಿ ಕೂಡಬೇಕು, ಯಾಕೆ ಅವ್ರ ಜೋಡಿ ಮೀಟಿಂಗ್ ಮಾಡಬೇಕು? ಕೆಲಸ ಇಲ್ಲ. ಯಾಕಂದ್ರ ಜಿಲ್ಲಾಧಿಕಾರಿ, SP, ತಹಸೀಲ್ದಾರ, ಯಾರ್ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಕಾನೂನು ಪ್ರಕಾರ ಅದನ್ನು ಬಂದ್ ಮಾಡ್ಯಾರು. ಇದು ಕಾನೂನು.